ಹಾಯ್ ಫ್ರೆಂಡ್, ನಮಸ್ಕಾರ ಎಲ್ರಿಗೂ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬಂದು ಬುಧವಾರ, ಟೈಮ್ ಆಗಿದೆ ಈಗ ಟ್ವೆಲ್ ಓ ಕ್ಲಾಕು. ಇವತ್ತು ಬುಧವಾರ ಮತ್ತು ನಿನ್ನೆ ಹಬ್ಬ ಕೂಡ ಆಯಿತು. ಹೋದ ವಿಡಿಯೋ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿಲ್ಲ ಅಂದರೆ ಹೋಗಿ ವಿಡಿಯೋಗೆ ಸಪೋರ್ಟ್ ಮಾಡಿ. ಹಬ್ಬ ಆಗಿದ್ದ ಮಾರನೇ ದಿನ ಬುಧವಾರ. ಇವತ್ತೇನಾದರೂ ಸ್ಪೆಷಲ್ ಮಾಡೋಣ ಅಂದ್ಬಿಟ್ಟು ಈ ಫಿಶ್ ಮಾಡೋಣ. ಇನ್ನೇನು ಸಂಡೇ ಎಲ್ಲ ಚಿಕನ್ ಕಬಾಬು ಮತ್ತು ಗ್ರೇವಿ ಎಲ್ಲ ಮಾಡಿದ್ನಲ್ವ, ಚಿಕನ್ ಬೇಡ ಇವತ್ತು ಫಿಶ್ ಮಾಡೋಣ ಅಂದ್ಬಿಟ್ಟು ಫಿಶ್ ತೊಗೊಂಬಂದಿದ್ದೀನಿ. ಒಂದು ಕೆ ಜಿ ಇದೆ ಬಾಂಗ್ಡಾ ಫಿಶ್ ತೊಗೊಂಬಂದಿದ್ದೀನಿ. ತವಾ ಫ್ರೈ ಮಾಡೋಣ ಅಂದ್ಬಿಟ್ಟು ಇಲ್ಲಿ ನೋಡ್ತಾ ಇರ್ಬೋದು. ಮಸಾಲೆ ಕೂಡ ಕಲಸಿಟ್ಕೊಂಡಿದ್ದೀನಿ. ಫಿಶು ಕೂಡ ಒಂದು ಸೈಡು ತೊಳೆದು ಇಟ್ಕೊಂಡಿದ್ದೀನಿ. ಮಸಾಲೆ ಹಾಕಿ ಇಟ್ಬಿಟ್ರೆ ಸಾಯಂಕಾಲ ಮಾಡೋಣ ಚೆನ್ನಾಗಿ, ಅಷ್ಟರಲ್ಲಿ ಮಸಾಲೆ ಎಲ್ಲ ಹಿಡಿಯುತ್ತೆ ಅಂದ್ಬಿಟ್ಟು ಇಲ್ಲಿ ನಾನು ಸ್ವಲ್ಪ ಅಚ್ಚ ಖಾರದ ಪುಡಿ, ಧನಿಯಾ ಪೌಡ್ರು ಕ ಮತ್ತು ಏನು ಜೀರಿಗೆ ಪೌಡ್ರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ನಿಂಬೆ ಹುಳಿ, ನಿಂಬೆ ಹಣ್ಣಿನ ಹುಳಿ ಮತ್ತು ಹುಣಸೆ ಹುಳಿ, ಇಷ್ಟೆಲ್ಲ ಉಪ್ಪು, ಸ್ವಲ್ಪ ಅರಿಶಿನ ಪೌಡ್ರು ಎಲ್ಲ, ಕಾಳು ಮೆಣಸು ಎಲ್ಲ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಫಿಶ್ಗೆ ಎಲ್ಲ ಮಸಾಲೆ ಹಾಕ್ಕೋತಾ ಇದ್ದೀನಿ. ನಾನು ಮಧ್ಯಕ್ಕೆ ಕಟ್ ಮಾಡಿಸ್ಕೊಂಬಂದಿದ್ದೆ, ಏಕೆಂದರೆ ಫಿಶ್ ಚೆನ್ನಾಗಿ ಕೂಡ ಬೇಯ್ತದೆ, ಹಾಗೆ ಫುಲ್ಲು ಇದ್ದರೆ ಚೆನ್ನಾಗಿ ಬೇಯಲ್ಲ ಅಂದ್ಬಿಟ್ಟು ಈಗ ಫಿಶ್ಗೆ ಮಸಾಲೆ ಎಲ್ಲ ಕೂಡ ಹಚ್ತಾ ಇದ್ದೀನಿ. ಸಿಂಪಲ್ಲಾಗೆ ಬೇಗನೆ ಮಾಡ್ಕೋಬೋದು. ಫಿಶ್ ಮಾಡೋದು ಒಂಥರ ಕಷ್ಟ ಅಂತ ಅನ್ನಿಸ್ಬಿಡುತ್ತೆ, ಆದರೆ ಮಾಡೋಕ್ಕೋದಾಗ ಈಸಿಯಾಗಿ ಸಿಂಪಲ್ಲಾಗಿ ಮಾಡ್ಕೋಬೋದು. ಈಗ ಒಳಗಡೆ ಎಲ್ಲ ಈ ಥರ ಎಲ್ಲ ಹಚ್ಚಿದ್ರೆ ಚೆನ್ನಾಗಿ ಫಿಶು ಕೂಡ ಮಸಾಲೆ ಹಿಡಿದು ಚೆನ್ನಾಗಿರುತ್ತೆ ಅಂತ ಎಲ್ಲ ಒಳಗಡೆ ಎಲ್ಲ ನಾನು ಹಾಕ್ಕೋತಾ ಇದ್ದೀನಿ ಮಸಾಲೆನ. ತವಾ ಫ್ರೈ ಮಾಡ್ತಾಯಿದ್ದೀನಿ, ಏಕೆಂದರೆ ಮಕ್ಕಳು ಕೂಡ ಯಾರೂ ತಿನ್ನೋದಿಲ್ಲ. ನಾನು ಹಸ್ಬೆಂಡು ತಿಂದರೆ ನಿಶಾ ಒಬ್ಬಳು ತಿಂತಾಳಷ್ಟೇ, ಇನ್ನಿಬ್ಬರು ತಿನ್ನೋದಿಲ್ಲ. ಅದಕ್ಕೋಸ್ಕರ ಇದು ಬಂದು ಸಾಯಂಕಾಲದಲ್ಲಾಗು ಹಸ್ಬೆಂಡೆಲ್ಲ ಬಂದಮೇಲೆ ನೋಡ್ತಾ ಇರ್ಬೋದು. ಆಲ್ರೆಡಿ ಒಂದು ಸತಿ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ, ಇನ್ನೊಂದು ಸತಿ ಇಲ್ಲಿ ತವಾ ಮೇಲೆ ಹಾಕ್ಕೋತಾ ಇದ್ದೀನಿ. ಅವರಿಗೆ ಕೊಡೋಣ ಅಂದ್ಬಿಟ್ಟು ಅವ್ರು ಬಂದಮೇಲೆ ಫ್ರೈ ಮಾಡಿದೆ. ಮತ್ತು ಊಟಕ್ಕೆ ಬಂದು ಹಸ್ಬೆಂಡ್ ಇವಾಗ ಡಯಟ್ ಕೂಡ ಮಾಡ್ತಾಯಿದ್ದಾರೆ. ಅವರು ನೈಟ್ ಹೊತ್ತು ಕ್ಯಾರೆಟು, ಬೀಟ್ರೋಟ್ ಜ್ಯೂಸು, ಏನಾದರೂ ಪಲ್ಯ ಆ ಥರ ತಗೋತಾರೆ. ಅದರಿಂದ ಇವತ್ತು ಪಲ್ಯ ಏನು ಬೇಡ, ಫಿಶ್ ಸ fish fish masala sorry fish tawa fry ಮಾಡಿಬಿಟ್ಟು ಜ್ಯೂಸ್ ಕೊಡೋಣ ಅಂದ್ಬಿಟ್ಟು ಇವತ್ತು ಫಿಶ್ ಮಾಡಿದ್ದೆ. ನೋಡಿ ಇವಾಗ ಜ್ಯೂಸು ಕೂಡ ಆಯಿತು. ಇಲ್ಲಿ ಫಿಶ್ ತವಾ ಫ್ರೈ ಹಾಕಿ ಒಂದು ಸತಿ ಎತ್ತಿದ ಹಾಗೆ ಕೊಡ್ತಾಯಿದ್ದೀನಿ, ಅವ್ರಿಗೆ ಎಷ್ಟು ಬೇಕು ಅಷ್ಟು ತಿನ್ನಲಿ ಅಂದ್ಬಿಟ್ಟು. ಇವತ್ತಿನ ಡಿನ್ನರ್ ಹಸ್ಬೆಂಡ್ಗೆ ಇದು. ಮಕ್ಕಳಿಗೆ ಬಂದು ಅವರು ಫಿಶ್ ಎಲ್ಲ ತಿನ್ನಲ್ಲ, ಅದರಿಂದ ಅವ್ರಿಗೆ ಎಗ್ ಎಗ್ ಫ್ರೈಡ್ ರೈಸ್ ಮಾಡಿದ್ದೆ. ಮತ್ತು ತವಾ ಫ್ರೈ ಅವ್ರು ತಿನ್ನಲ್ಲ, ತಿನ್ಸಿದ್ರು ಒಂದು ಸ್ವಲ್ಪ ತಿಂತಾರೆ ಅಷ್ಟೇ. ಅದರಿಂದ ಎಗ್ ಎಗ್ಗು ಕೂಡ ಇತ್ತಲ್ಲ ಮನೇಲಿ, ಎಗ್ ಫ್ರೈಡ್ ರೈಸ್ ಮಾಡೋಣ ಅಂದ್ಬಿಟ್ಟು ಇಬ್ರಿಗೂ ಎಗ್ ಫ್ರೈಡ್ ರೈಸ್ ಮಾಡಿದ್ದೆ. ಈ ವಿಡಿಯೋ ಬಂದು ಮಕ್ಕಳು ಸ್ಕೂಲಿಂದ ಬಂದಮೇಲೆ ಮಾಡಿದ್ದಂಥದ್ದು ಮತ್ತು ಗುರುವಾರದ ವಿಡಿಯೋ.
ತಿಮ್ಮಪ್ಪ.
ಸಿಂಬಣ್ಣ ಸಿಂಬಣ್ಣ ಸಿಂಬಣ್ಣ
ಕೈ ಬಿಡೆ. ತಿಂಬಪ್ಪ ಅಂಗಲಿ ಲಿಯಾ ಸಿಂಬ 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 ಕೈ ಬಿಡೆ.
ತಿಂಬು ತಿಮ್ಮಣ್ಣ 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 ತಿಮ್ಮಣ್ಣ.
ಸಿಂಬಪ್ಪ.
ವಿಡಿಯೋ ಮುಂದೆ ಹೆಂಗ್ ಮಾನ ಮರ್ಯಾದೆ ಹೋಗೋದಂದ್ರೆ ಇದೆ. ಲಿಯಾ ಯಾರು ಬರಲ್ಲ. ಮೂಡ್ ಬಂದಾಗ ಬರ್ತಾರೆ ನನ್ನ ಜೊತೆ, ಅವಾಗ ಮಾಡ್ತೀನಿ. ಸಿಂಬಣ್ಣ ಸಿಂಬ
ಗುರುವಾರ ನೈಟ್ ಡಿನ್ನರ್ಗೆ ಬಂದು ಹಸ್ಬೆಂಡ್ಗೆ ಪಲ್ಯ, ಪಲ್ಯ ಅಂದರೆ ಬಸ್ಸಾರು ಮಾಡಿದ್ದೆ, ಸೊಪ್ಪು ಬೇಳೆ ಹಾಕಿ ಅದ್ರದ್ದು ಸ್ವಲ್ಪ ಪಲ್ಯ, ಮತ್ತು
ನಾನಲ್ಲ
ನೀನೇನು ಅಲಸ್ಕೊಂಡು ಮಾಡ್ತೀನಿ.
ಮೊಳಕೆ ಕಟ್ಟಿದಂತೆ ಹೆಸ್ರು ಕಾಳು ಪಲ್ಯ ಮಾಡಿದ್ದೆ, ಮತ್ತು ಕ್ಯಾರೆಟ್ ಬೀಟ್ರೋಟ್ ಜ್ಯೂಸು.
ನನಗೆ ಮಾಡ್ತಿದ್ದೀನಿ
ನಮಗೆ ಬಂದು ಬಸ್ಸಾರು, ಮುದ್ದೆ, ಪಲ್ಯ.
ಇಳಿ.
ಸ್ವಲ್ಪ ನನಗೆ ಬಸ್ಸಾರಿದ್ದಾಗ ಮುದ್ದೆ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ನಾನು ಮುದ್ದೆ ಮಾಡ್ಕೊಂಡಿದ್ದೆ. ಅವರೆಲ್ಲ ಅನ್ನ ಸಾಂಬಾರು ತಿಂದರು. ಇಲ್ಲಿ ಮಕ್ಕಳಿಗೆ ಬಂದು ನೋಡ್ತಾ ಇರ್ಬೋದು, ಅನ್ನ ಸಾಂಬಾರು ಎರಡು ಥರದ್ದು ಪಲ್ಯ ಹಾಕಿದ್ದೀನಿ ಆಲ್ರೆಡಿ, ಅವ್ರಿಗೆ ಸರ್ವ್ ಮಾಡಿದ್ದೀನಿ. ನನಗೆ ಒಂದು ಮುದ್ದೆ ಮಾಡಿಕೊಂಡೆ, ಇನ್ಯಾರೂ ತಿನ್ನೋದಿಲ್ಲ.
ನೋಡಿ, ಖುಷಿಗೌಡ ಅವ್ರು ಬಂದರು, ಜ್ವರ ಅಂತೆ. ಖುಷಿಗೌಡಗೆ ಏನೋ ಸರ್ಪ್ರೈಸ್ ಕೊಡ್ತೀನಿ.
ಆಗ್ಲೇ ನೋಡ್ದೆ, ಇದು ಅನ್ಕೊಂಡೆ ಯಾರ್ದು ಮತ್ತೆ. ಅಮ್ಮ, ಇದು ನನ್ನ ಹತ್ರನೇ ಇತ್ತು, ಕಟ್ ಮಾಡಿದ್ರೆ ಹೈಟ್ ಇತ್ತು.
ನಾನು ಅದು ನೋಡ್ ನಾನು ಅದನ್ನೇ ಅಂದ್ಕೊಂಡೆ, ಏನಿದು ಸೇಮ್ ಕಲರ್ ಇದೆಯಲ್ಲ ಈ ಥರ ತಂದ.
ಅದೇ ನಾನು ದೇವ್ ಪಾರ್ಸಲ್ ಮಾಡ್ಕೊಡ್ತಾ ಅನ್ಕೊಂಡೆ ಈಗ. ಓ, ಇದ್ರ ಮೇಲೆ ಜಾಕೆಟ್ ಹಾಕೊಂಡು ಬೆಲ್ಟ್ ಹಾಕೊಳ್ಳೋದು.
ಹಾಂ, ಸ್ಟ್ರಗ್ ಸ್ಟ್ರಗ್ ಥರ ಅದನ್ನ ಹಾಕೋಣ.
ಯಾರು ಮಾಡಿದ್ದು?
ನಿಮ್ಮ ಮಮ್ಮಿನ ಇನ್ಯಾರು?
ಎಷ್ಟು ಚೆನ್ನಾಗಿದೆ.
ಇಷ್ಟ ಆಯ್ತಾ?
ಇದು ನಂಗೆ ಇಷ್ಟ ಆಯ್ತು.
ಅಕ್ಕ ಅದ್ರ ಮೇಲೆ ಅಕ್ಕ, ಅದು ಹಾಕ್ಕೊಂಡು ಹಾಕ್ಕೋಬೇಕು, ಅವಾಗ ಚೆನ್ನಾಗಿರುತ್ತೆ. Black colour.
ಚೆನ್ನಾಗಿದೆ. ಇದು ನಂಗೆ ತುಂಬ ಇಷ್ಟ ಆಯ್ತು. ಈ ಥರ ಜಾಕೆಟ್ ನಂಗೆ ಫುಲ್ ಇಷ್ಟ. ಮೀನ್ಸ್ ಜಾಕೆಟ್ ಥರ ಫುಲ್ ಸ್ಲೀವ್. ಧುಮುಕ್ ಧುಮುಕ್
<laughs> ಸಿಕ್ಸ್ಕೋ ಅಲ್ಲಿ, ಸಿಕ್ಸ್ಕೋ ಅಲ್ಲಿ, ಹಿಂಗೆ ಸಿಕ್ಸ್ಕೋ, ಹಿಂಗೆ ಈ ಕಡೆ ಸಿಕ್ಸ್ಕೋ ಅದು. ಹಾಂ, ಅಲ್ಲಿ ಸಿಕ್ಸ್ಕೋ ಅಂದಿದ್ದು.
ಇದೆಲ್ಲ ಡಿಲೀಟ್ ಮಾಡು. ಮ್ಯಾಜಿಕ್.
ಹಾಕೊಂಡು ನೋಡು ಒಂದು ಸತಿ, ಅದೇನದ ಹೆಂಗಿದ್ರು.
ಮಗಳಿಗೆ ಒಂದು ಡ್ರೆಸ್ ಬಂದಿತ್ತು, ಹಸ್ಬೆಂಡು ಬುಕ್ ಮಾಡಿದ್ರಂತೆ. ಅದು ಅವ್ರು ಹಂಗೇನೆ ಏನಾದರೂ ಹಿಂಗೆ ಆನ್ಲೈನಲ್ಲಿ ನೋಡ್ತಿರ್ಬೇಕಾದ್ರೆ ಇಷ್ಟ ಆದರೆ ಹಾಗೆ ಬುಕ್ ಮಾಡಿಬಿಡ್ತಾರೆ. ನನಗೂ ಕೂಡ ಗೊತ್ತಿರಲಿಲ್ಲ ಬುಕ್ ಮಾಡಿರೋದು, ಬಂದಮೇಲೆ ಗೊತ್ತಾಯಿತು. ಬಂದಮೇಲೆ ನಾನೇ ಓಪನ್ ಮಾಡಿದೆ ಹೇಗಿದೆ ಅಂತ ನೋಡೋಣ ಅಂತ. ಆಮೇಲೆ ಮಗಳು ಕೂಡ ಸ್ಕೂಲಿಂದ ಬಂದಮೇಲೆ ಬಿಚ್ಚಿ ಹಾಕು ಅಂತ ಹೇಳಿದೆ. ಅವಳು ಕೂಡ ಶಾಕ್ ಆದ್ಲು, ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹೇಗಿದೆ ಡ್ರೆಸ್ಸು ಅನ್ನೋದನ್ನ ನಿಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದು ಬಂದು ಶುಕ್ರವಾರ ನೈಟ್ ಲಾಗು. ನೈಟ್ ಆಲ್ರೆಡಿ ನಾನು ತೋರಿಸ್ತೀನಿ ಎಷ್ಟು ಗಂಟೆ ಆಗಿದೆ ಅಂತ. ಒಂದು ಅರ್ಜೆಂಟಾಗಿ ಲಾಂಗ್ ಗೌನ್ ಹೊಲ್ಯಕ್ಕೆ ಕೇಳಿದರು, ಒಂದು ಸ್ಯಾರಿ ಕೊಟ್ಟು ಅದರಲ್ಲಿ ಎರಡು ಹೊಲ್ಯಕ್ಕೆ ಕೇಳಿದರು. ನೋಡ್ತಾ ಇರ್ಬೋದು, ಇದು ಒಂದು ಚಿಕ್ಕ ಮಗುಗೆ, ಅದು ದೊಡ್ಡೋರಿಗೆ ಹೊಲ್ದಿದ್ದೀನಿ. ಬೋಟ್ ನೆಕ್ ಇಟ್ಟು ಹೊಲ್ದಿದ್ದೀನಿ. ಹಿಂದೆ ಡಿಸೈನ್ ಕೂಡ ಇಡಿ ಅಂತ ಹೇಳಿದರು, ಅದು ಕೂಡ ಇಟ್ಟಿದ್ದೀನಿ. ಹಾಕ್ಕೊಂಡ್ಮೇಲೆ ಫಿಟ್ಟಿಂಗ್ ಎಲ್ಲ ಸರಿಯಾಗುತ್ತೆ, ಚೆನ್ನಾಗಿ ಕಾಣಿಸುತ್ತೆ. ನಾನು ಕೆ ಇಟ್ಟು ವಿಡಿಯೋ ಮಾಡ್ತಾ ಇರೋದ್ರಿಂದ ಈ ರೀತಿ ಕಾಣಿಸ್ತಾ ಇದೆ. ನೈಟು ಬೆಳಗ್ಗೆನೇ ಕುತ್ಕೊಂಡು ಹೊಲ್ಯೋಣ ಅಂತ ಹೊಲ್ದೆ, ಸ್ವಲ್ಪ ಹೊಲ್ದೆ. ಅವ್ರು ನಾಳೆ ಬೇಕೇ ಬೇಕು ಅಂತ ಹೊಲ್ದೆ, ಆದರೆ ಇನ್ನೂ ಕೂಡ ಅವ್ರು ಇಸ್ಕೊಂಡೇ ಹೋಗಿಲ್ಲ, ಯಾವತ್ತು ಇಸ್ಕೊಂಡು ಹೋಗ್ತಾರೋ ಗೊತ್ತಿಲ್ಲ. ಹಾಗೆ ಸ್ಲೀವು ಕೂಡ ಈ ಥರ ಓಪನ್ ಇಡಿ ಅಂತ ಹೇಳಿದರು, ಅದಕ್ಕೂ ಕೂಡ ಓಪನ್ ಇಟ್ಟು ಹಾಗೆ ಲೇಸ್ ಕೂಡ ಹಾಕಿದೆ, ಚೆನ್ನಾಗಿ ಕಾಣಿಸುತ್ತೆ ಅಂತ. ಇದು ಚಿಕ್ಕ ಮಗುದು ಡ್ರೆಸ್ಸು.
ನೋಡ್ತಾ ಇರ್ಬೋದು, ಎಲ್ಲ ಅಳ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ. ಇವಾಗ ರಾತ್ರಿ ಟೈಮ್ ಆಗಿದೆ ತ್ರೀ ಟ್ವೆಲ್ವು. ಇವಾಗೆಲ್ಲ ಮುಗೀತು. ಇವಾಗ ನಾನು ಕೂಡ ಮಲಗಬೇಕು. ಸ್ವಲ್ಪ ನೀರು ಕೂಡ ಬಂತು, ಹಾಗೆ ನೀರು ಇಟ್ಕೊಂಡು ಸ್ಟಿಚಿಂಗ್ ಕೂಡ ಮಾಡಿದೆ. ಹೆಂಗೋ ಮುಗೀತು, ಬೆಳಗ್ಗೆನೇ ಕೂಡ ಹೊತ್ತಿಗೆ ಸರಿ ಹೋಗುತ್ತೆ, ಟೆನ್ಷನ್ ಇರಲ್ಲ. ನೆಕ್ಸ್ಟ್ ಡೇ ಮಾರ್ನಿಂಗು ಬೆಳಗ್ಗೆ ಶನಿವಾರ ಟೈಮ್ ಆಗಿದೆ eight thirty time. Eight thirty ಬೆಳಗ್ಗೆನೇ ಏನು ಪಕೋಡ ಮಾಡ್ತಾಯಿದ್ದೀನಿ ಅಂತ ನೋಡ್ತಾ ಇರ್ಬೋದು. ಮಗನ ಸ್ಕೂಲಲ್ಲಿ ಇವತ್ತು ಗ್ರ್ಯಾಜುಯೇಷನ್ ಡೇ ಟೆಂತವ್ರಿಗೆ, ಅದರಿಂದ ಎಲ್ಲರೂ ಕೂಡ ಏಯ್ತ್ ನೈನ್ತ್ ಮಕ್ಳುಗಳು ಅವ್ರವ್ರ ಮನೆ ಒಂದೊಂದು ಡಿಶ್ ಮಾಡಿಸ್ಕೊಂಬರ್ಬೇಕು ಅಂತ ಹೇಳಿದರು. ಹೋದ ವರ್ಷ ಕೂಡ ಮಾಡಿಕೊಟ್ಟಿದ್ದೆ, ನೋಡಿದ್ದೀರಾ ಅಂತ ಅಂದ್ಕೊಂಡು ರೆಗ್ಯುಲರ್ ವ್ಯೂವರ್ ಆಗಿದ್ದರೆ ನೋಡಿರ್ತೀರ. ಹೋದ ವರ್ಷ ಗೀ ರೈಸ್ ಮಾಡಿ ಚಿಕನ್ ಗ್ರೇವಿ ಮಾಡಿ ಕೊಟ್ಟಿದ್ದೆ. ಈ ವರ್ಷ ನೋಡು ಮಗ ಹೇಳಿದ್ದ ನನಗೆ ಮೋಮೋಸ್ ಮಾಡಿಕೊಡಮ್ಮ ಅಂತ. ಸರಿ ಆಯಿತು ಅಂತ ಹೇಳಿ ಚಿಕನ್ ಮೋಮೋಸ್ ಹೇಳಿದ. ನಾನು ಹುಣ್ಣಿಮೆ ಹಬ್ಬ ಮಾಡಲ್ಲ, ವೆಜ್ ಮೋಮೋಸ್ ಮಾಡಿಕೊಡ್ತೀನಿ ಅಂತ ಕೂಡ ಹೇಳಿದ್ದೆ. ಆದರೆ ನೈಟ್ ಮಲಗಿದ್ದೆ ನಾನು ಫೋರ್ ಫೋರ್ ತರ್ಟಿ, ಎದ್ದೇಳೋಕ್ಕಾಗಲಿಲ್ಲ. ಆದ್ದರಿಂದ ನಾನು ಅವನಿಗೆ ಅವನು ಹೇಳ್ದ ಆಮೇಲೆ ಸರಿ ಆಯಿತು ಸ್ವೀಟ್ ಕಾರ್ನ್ ಪಕೋಡನಾದರೂ ಮಾಡಿಕೊಡು ಅಂತ. ಅದು ಕೂಡ ಮಾ ಆಗಲಿಲ್ಲ. ಆದ್ದರಿಂದ ಆನಿಯನ್ ಪಕೋಡ ಮಾಡಿ ಇವಾಗ ಮಗಳು ನಾನು ತೊಗೊಂಬಂದಿದ್ದೀನಿ ಕೊಡೋಣ ಅಂತ.
ಪುಟ್ಟ ಯಾರಿಗೆ ಕೊಟ್ಟೆ?
ಇದು ಬಂದು ಶನಿವಾರ ಮಧ್ಯಾಹ್ನದ ಊಟಕ್ಕೆ ಬಂದು ಬೆಳಗ್ಗೆ ತಿಂಡಿಗೆ ಬಂದು ಬ್ರೌನ್ ರೈಸ್ದು ಗಂಜಿ ಮಾಡಿದ್ದೆ ನಾನು. ಮಧ್ಯಾಹ್ನ ಊಟಕ್ಕೆ ಬಂದು ಗೀ ರೈಸು ಮತ್ತು ಕುರ್ಮ ಮತ್ತು ಬೆಳಗ್ಗೆ ಮಾಡಿದ ಪಕೋಡ ಕೂಡ ಸ್ವಲ್ಪ ಇತ್ತು, ಅದು ಊಟ ಮಾಡ್ತಾಯಿದ್ದೀವಿ ನೋಡಿ. ಮಗಳು ಕೂಡ ಹಾಕ್ಸ್ಕೊಂಡು ಹೋಗ್ತಾ ಇದ್ದಾಳೆ.
ಹ್ಞೂ ತಿನ್ನು.
ಬೆಳಗ್ಗೆ ಏನೂ ತಿಂದಲ್ಲ, ಅದು ಚಿಪ್ಸು ಅದು ಇದು ತಿನ್ಕೊಂಡೇ ಇದ್ಲು. ಊಟ ಎಲ್ಲ ಆಯಿತು. ಆಮೇಲೆ ಹಸ್ಬೆಂಡ್ ಫ್ರೆಂಡ್ ಕೂಡ ಬಂದಿದ್ದರು, ಅವರು ಕೂಡ ಊಟ ಮಾಡಿ ಇವಾಗ ಹೊರಗಡೆ ಹೋಗೋಣ ಅಂತ ಎಲ್ಲರೂ ಹೋಗ್ತಾ ಇದ್ದೀವಿ. ಅಷ್ಟರಲ್ಲಿ ಮಗ ಕೂಡ ಬಂದ ಸ್ಕೂಲಿಂದ. ಸ್ಕೂಲಿಂದ ಮಗ ಎಲ್ಲ ಬಂದ ಮೇಲೆ ನಾವು ಕೂಡ ಈಗ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ, ಏನಕ್ಕೆ ಹೋಗ್ತಾ ಇದ್ದೀವಿ ಅನ್ನೋದನ್ನ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೋತೀನಿ. ಏಕೆಂದರೆ ಅದು ತುಂಬ ಲೆಂತಿ ವಿಡಿಯೋ ಆಗಿದೆ. ಈ ವಿಡಿಯೋ ಜೊತೆ ಶೇರ್ ಮಾಡಿಕೊಂಡ್ರೆ ತುಂಬ ಲೆಂತಿ ಆಗಿಬಿಡುತ್ತೆ, ಆಮೇಲೆ ನಿಮಗೂ ಕೂಡ ಇಂಟ್ರೆಸ್ಟ್ ಬರಲ್ಲ ನೋಡೋದಕ್ಕೆ. ಆದ್ದರಿಂದ ಆ ವಿಡಿಯೋನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇದ್ದೀರಾ ಆಲ್ರೆಡಿ ನಾವು ಎಲ್ಲಿ ಬಂದಿದ್ದೀವಿ ಅಂತ ಗೊತ್ತಾಗಿದೆ. ರಾಯಲ್ ಎನ್ಫೀಲ್ಡ್ಗೆ ಬಂದಿದ್ದೀವಿ, ಶೋರೂಮ್ಗೆ. ಏಕೆ ಬಂದಿದ್ದೀವಿ, ಏಂತಿಗೆ ಬಂದಿದ್ದೀವಿ ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ಈ ವಿಡಿಯೋಗೆ ಎಂಡ್ ಮಾಡ್ತಾಯಿದ್ದೀನಿ. Bye bye, take care.